ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಎತ್ತ ತಾಯಿಗೆ ಮೋಸ ಮಾಡುವ, ವಂಚಿಸುವ, ಅನ್ಯಾಯ ಮಾಡುವಂಥ ಕೆಲಸವನ್ನ ಒಕ್ಕಲಿಗರನ್ನು ಒಳಗೊಂಡು ಲಿಂಗಾಯತರು, ಕುರುಬರು, ಕುಂಬಾರರು, ಒಲೆಯರು, ಮಾದಿಗರು ಎಲ್ಲ, ಅಂದರೆ ಮಾಧ್ವ ಸಂವಿಧಾನದವರಿಂದ ನೀನು ಶೂದ್ರ, ನೀನು ಪಾಪಿ, ನೀನು ನಿಕೃಷ್ಟ ಅಂತ ಹೇಳಿಸಿಕೊಂಡಂಥ ಇಷ್ಟೂ ಎಲ್ಲ ಸಮುದಾಯದ ಕೆಲವೊಂದಷ್ಟು ಜನ ತಾಯಿಗೆ ದ್ರೋಹ ಮಾಡೋ ಕೆಲಸವನ್ನ, ಅನ್ಯಾಯ ಮಾಡೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಯಾರ್ಯಾರನೋ ರಾಯರು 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 ಹಾಕೊಂಡು ಕಾರ್ ಮೇಲೆ, ಆಟೋ ಮೇಲೆ ಕುಣ್ಕೊಂಡು ಕುಣ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ನಿಜವಾದ ರಾಯರು ಯಾರು? ನಮ್ಮನ್ನೆಲ್ಲ ಕಾಪಿಟ್ಟಂಥವ್ರು, ತಾಯ್ತನ ಕೆಲಸ ಮಾಡಿದಂಥವ್ರು, ಘನತೆಯನ್ನು ತಂದುಕೊಟ್ಟಂಥ ನಿಜವಾದ ರಾಯರುಗಳು ಯಾರು ನೋಡಿ. ಕೆಲವು ದಶಕಗಳ ಹಿಂದೆ ಗೌಡ ಅನ್ನೋ ಪದ ನಿಮ್ಗೆ ಎಷ್ಟು ಕೆಟ್ಟದಾಗಿ ಹೇಳ್ತಿದ್ರು ಗೊತ್ತಾ? ಇವತ್ತು ನಿಮ್ಗೆ ಹೆಣ್ಮಕ್ಳು ಸಮೇತ ಹೆಸರಿನ ಮುಂದೆ ಗೌಡ ಅಂತ ಹಾಕೋತಾರೆ, ತುಂಬಾ ಹೆಮ್ಮೆಯಿಂದ, ಘನತೆಯಿಂದ, ಏನೋ ಗೌರವನ ಹತ್ರ ಹೆಣ್ಮಕ್ಳು ಸಮೇತ ಗೌಡ ಅಂತ ಸೇರಿಸ್ಕೋತಾರೆ ಅಲ್ವಾ? ಆದರೆ ಕೆಲವೇ ಕೆಲವು ದಶಕಗಳ ಹಿಂದೆ ಗೌಡ ಅಂದ್ರೆ ದಡ್ಡ, ತಲೆಯಲ್ಲಿ ಬುದ್ಧಿ ಇಲ್ಲ, ಯಾವನ ಚಾಕ್ರಿ ಮಾಡೋನು, ಗೇಮೇ ಮಾಡೋಕ್ಕಷ್ಟೇ ಕೆಲಸ ಒಂದು, ಏನಕ್ಕೂ ಕೆಲ್ಸಕ್ಕೆ ಇನ್ನೇನು ಗೊತ್ತಿಲ್ಲ ಇವನಿಗೆ, ಬುದ್ಧಿನೇ ಇಲ್ಲ ಇವನಿಗೆ, ತಿನ್ನೋದು ಕುಡಿಯೋದು ಅಷ್ಟಕ್ಕೆ ಮಾತ್ರ ಲಯಾಕಿವು, ಇವ್ ಕೈಯಲ್ಲಿ ಏನೂ ಆಗಲ್ಲ, ಏನೂ ಆಗಲ್ಲ ಇವ್ ಕೈಲಿ, ದಡ್ರು ಅಂತೇಳಿ ಆ ಇಡೀ ಸಮಾಜದ ಒಂದು ಮನಸ್ಥಿತಿಯನ್ನು ತಂದಿಟ್ಟಿದ್ರು. ಆದ್ರೆ ಅಂತ ಒಂದು ಸಮುದಾಯಕ್ಕೆ ಚೆದರಿ ಹೋಗಿದ್ದಂತಹ, ಯಾವನೋ ಚಾಕ್ರಿ ಮಾಡ್ತಿದ್ದಂಥ ಕುವೆಂಪು ಹೇಳ್ತಾರೆ, ನಾನು ಇಂಗ್ಲೀಷ್ ಅಂದ್ರೆ ಶಿಕ್ಷಣ ಕಲ್ತಿಲ್ಲ ಅಂದ್ರೆ ಯಾವನೋ ಹಾರ್ವನ ಮನೆಯಲ್ಲಿ ಸಗಣಿ ಬಾಚ್ಕೊಂಡ್ ಬಿದ್ದಿರ್ಬೇಕಾಯ್ತು ಅಂತ ಹೇಳ್ಬಿಟ್ಟು. ಇಂಥ ಪರಿಸ್ಥಿತಿ ಇತ್ತು. ನಾನು ಕುತೂಹಲ ಕೇಳ್ತಾ ಇದ್ದೀನಿ, ಯಾರಿಗಾರು ಕುತೂಹಲ ಇದ್ರೆ ದಯವಿಟ್ಟು ಮಿಲ್ಲರ್ಸ್ ವರದಿಯನ್ನ ಒಮ್ಮೆ ಕಣ್ಣಾಡಿಸಿ, ಒಂದು ಸಲ ಕಣ್ಣಾಡಿಸಿ ಸಾಕು. ಇಡೀ ಕರ್ನಾಟಕದಲ್ಲಿ ಯಾವ ಸಮುದಾಯ ಎಷ್ಟಿತ್ತು, ಎಷ್ಟೆಷ್ಟು ಸಂಖ್ಯೆಯಲ್ಲಿದ್ರು, ಆದರೆ ಅದರಲ್ಲಿ ವಿದ್ಯಾವಂತರು ಎಷ್ಟು ಜನ ಇದ್ರು, ಸರ್ಕಾರಿ ಕೆಲಸ ಮಾಡ್ತಿದ್ರೆ ಎಷ್ಟು ಜನ ಇದ್ರು, ಅಥವಾ ಸರ್ಕಾರಿ ಅಂತಲ್ಲ ನೌಕರಿ ಮಾಡ್ತಿದ್ರೆ ಎಷ್ಟು ಜನ ಇದ್ರು, ನಿಮ್ಗೆ ಆಘಾತ ಆಗುತ್ತೆ. ಆ ಅಂಕಿ ಸಂಖ್ಯೆಗಳು ನೋಡ್ರೆ ಆಘಾತ ಆಗುತ್ತೆ. ಅದೇನು 1000 ವರ್ಷದ ಹಿಂದೆ ಅಲ್ಲ, ಗೊತ್ತಲ್ಲ, ಆಲ್ಮಡಿಯವ್ರ ಕಾಲದಲ್ಲಿ ಮಿಲ್ಲರ್ಸ್ ವರದಿ ಆಗಿದ್ದು, ಏನು 100 110 ವರ್ಷದ ಹಿಂದೆ. ಇಂಥ ಪರಿಸ್ಥಿತಿಯಲ್ಲಿ ಈ ಒಕ್ಕಲಿಗ ಅಥವಾ ಈ ಗೌಡನ ಸಮುದಾಯಕ್ಕೆ ನಿಕೃಷ್ಟವಾಗಿ ಬದುಕ್ತಿದ್ದಂಥ, ಬರೀ ಕುರಿ ಥರ ಕತ್ಬೋಸ್ಕೊಂಡು ದುಡ್ದು ದುಡ್ದು ದುಡ್ದೇ ಬದುಕ್ತಿದ್ದಂಥ ಈ ಸಮುದಾಯಕ್ಕೆ ಸ್ವಾಭಿಮಾನವನ್ನ, ಘನತೆಯನ್ನ, ಗೌರವವನ್ನ ತಂದುಕೊಟ್ಟು ಎಲ್ಲರನ್ನೂ ಒಟ್ಟು ಮಾಡಿ ಇಡೀ ರಾಜ್ಯ ಮೂಲ ಮೂಲೆ ತಿರುಗಿ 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 ಅವರೆಲ್ಲರೂ ಒಟ್ಟುಗೂಡಿಸಿ, ಇಲ್ಲರಪ್ಪ ನೀವು ನಿಮ್ಗೊಂದು ಘನತೆ ಇದೆ, ಹಿಂಗಂತ ಸ್ವಾಭಿಮಾನದ ಬದುಕು ಬದುಕಬೇಕು ಅಂತೇಳಿ ಶಿಕ್ಷಣ ಕೊಟ್ಟು, ಶಿಕ್ಷಣದ ಮುಖಾಂತರ ಅರಿವನ್ನ ಬೆಳೆಸಿ ತಂದುಕೊಟ್ಟಂಥವ್ರು ರಾಯರ್ತಾನೆ. ಯಾರವರು?
ಆದಿಚುಂಚನಗಿರಿಯನ್ನ ಚಿನ್ನದ ಗಿರಿಯನ್ನಾಗಿ ಮಾಡಿ ಬದುಕನ್ನ ಬಂಗಾರ, ಈ ಶೂದ್ರ ವರ್ಗದ ಬದುಕನ್ನ ಬಂಗಾರ ಮಾಡಿದಂತಹ ಯುಗಯೋಗಿ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮಿಯವರು. ಇವ್ರು ತಾನೇ ರಾಯರು. ನಿಜವಾದ ರಾಯರು ಯಾರ್ರೀ? ಅವ್ರು ನಮ್ಮ ಸಮುದಾಯಕ್ಕೆ ತಾಯಿ ಇದ್ದಂಗಲ್ವಾ, ರಾಯರಲ್ವಾ ಅವರು? ಎಷ್ಟು ಜನ ಹೋಗ್ತಾ ಇದೀವಿ ಅವ್ರ ಹತ್ರಕ್ಕೆ, ರಾಯರ ಹತ್ರಕ್ಕೆ? ಎಷ್ಟು ಜನ ಅವ್ರ ಆಶೀರ್ವಾದ ಪಡಿತಾ ಇದೀವಿ? ನಾವ್ ಯಾರನ್ನ ರಾಯರು ಅಂತ ಇದೀವಿ? ಅಲ್ಲಿ ಗಂಟೆ ಹೆಂಗಿತ್ತು, ಹೆಂಗ್ರಿ ಇತ್ತು ಸಮುದಾಯ? ಈ ದಗಾಕೋರ ರಾಜಕಾರಣಿಗಳು ಸಾವಿರ ಸಾವಿರಾರು ಕೋಟಿ ಮಾಡ್ಕೊಂಡು ಇವತ್ತು ಅಧಿಕಾರ ಬೇಕು ಅಂತ ಅಪಾಪಿಸ್ತಾ ಇದ್ದಾರೆ. ಅದು DK Shivakumar ಇರ್ಬೋದು, ದೇವೇಗೌಡ ಫ್ಯಾಮಿಲಿ ಇರ್ಬೋದು, ಇವ್ರು ಯಾರು ಬೇಕಾದ್ರೂ ಇರ್ಬೋದು. ಇವ್ರು ಯಾರು ಸಮುದಾಯಕ್ಕೆ ನೆರವಾಗ್ಲಿಲ್ಲ. ಅವರವರು ಸ್ವಾರ್ಥ, ಅವರವರ ವೈಯಕ್ತಿಕ ಬದುಕನ್ನ ಅಧಿಕಾರ ಲಾಲಾಸೆಗೋಸ್ಕರ ಪ್ರಯತ್ನ ಪಟ್ಟರು. ಆದರೆ ಸಮುದಾಯಕ್ಕೆ ಲಾಲನೆ ಪಾಲನೆ ಮಾಡಿದಂಥವ್ರು, ಸಮುದಾಯಕ್ಕೆ ಸಾವಿರಾರು ವರ್ಷದಿಂದ ವಿದ್ಯೆಯಿಂದ ವಂಚಿತವಾದ ಸಮುದಾಯಕ್ಕೆ ಶಿಕ್ಷಣ ಇವತ್ತು ನೂರಾರು ಕಡೆ ಶಿಕ್ಷಣ ಸಂಸ್ಥೆಗಳು ಮಾಡಿ ಜಾತಿ ಧರ್ಮ ಭೇದ ಯಾವುದೂ ಕೇಳದಲೆ ಎಲ್ಲರಿಗೂ ಸಮಾನ ಶಿಕ್ಷಣ ಕೊಟ್ಟು ಕಾಪಿಟ್ಟಂತ ನಿಜದ ರಾಯರು ಇವರು. ಇವರು ನಿಜದ ರಾಯರು. ಅದನ್ನ ಬಾಲಗಂಗಾ ಸ್ವಾಮೀಜಿಯವರ ಕನಸನ್ನ ಸಾವಿರ ಸಾವಿರ ಪಟ್ಟು ಹೆಚ್ಚು ಮಾಡಿದಂಥವ್ರು, ಆಚರಣೆ ತಂದಂಥವ್ರು ಇವತ್ತಿನ ಒಂದು ರೀತಿಯ ವೈಚಾರಿಕ ಮನಸ್ಥಿತಿಯ, ವೈಜ್ಞಾನಿಕ ಮನಸ್ಥಿತಿಯ ಮತ್ತು ಶುದ್ಧ ಕುವೆಂಪು ಹೇಳಿದ ಅಧ್ಯಾತ್ಮದ ಪಥದಲ್ಲಿರುವ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು. ನಿಮಗೆ ಸಣ್ಣ ಪುಟ್ಟ ತಕರಾರು ಏನ್ ಬೇಕಾದ್ರೂ ಇರ್ಬೋದು, ಎಲ್ಲರಿಗೂ ಇರುತ್ತೆ, ಏನು ತೊಂದರೆ ಇಲ್ಲ ಅದು. ಆದರೆ ಒಟ್ಟಾರೆ ನೋಡಿದಾಗ, ಇಡಿಯಾಗಿ ನೋಡಿದಾಗ, ನಾನು ಯಾರಿಗಾರ ಕುತೂಹಲ ಕೇಳೋದು, ಭಾನುವಾರ ಚುಂಚನಗಿರಿ ಬಿಟ್ಟು ಸ್ವಾಮೀಜಿಯವರು ಒಂದ್ ಕಡೆ ಕುದಿರ್ತಾರೆ, ದೂರದಲ್ಲಿ ಯಾರು ಸುಮ್ಮನೆ ಕ್ಯಾಮ್ರಾ ನಿಮ್ಮ ಫೋನಲ್ಲಿ ಒಂದು ಬೇಕಾದ್ರೆ ವಿಡಿಯೋ ಮಾಡ್ಕೊಳ್ಳಿ. ಅಥವಾ ಭಾನುವಾರ ಅಂತ ಅಲ್ಲ, ಸ್ವಾಮೀಜಿಯವರು ಎಲ್ಲೆಲ್ಲಿ ಸಾರ್ವಜನಿಕ ಸ್ಥಳಗಳಿಗೆ ಹೋಗ್ತಾರೆ, ಎಲ್ಲೆಲ್ಲಿ ಇರ್ತಾರೆ, ಅಲ್ಲೆಲ್ಲ ಒಂದು ಸಣ್ಣ ವಿಡಿಯೋ ಮಾಡ್ಕೊಳ್ಳಿ. ಎಷ್ಟು ಜನ ಬರ್ತಾರೆ, ಎಷ್ಟು ಜನ ತಮ್ಮ ಕಷ್ಟಗಳನ್ನ ಹೇಳ್ಕೊಂಡು, ತಮ್ಮ ಗೋಳುಗಳನ್ನ ಹೇಳ್ಕೊಂಡು ಅವ್ರು ಪರಿಹಾರ ಪಡಿತಾರೆ. ಕಷ್ಟ ಹೇಳ್ಕೊಂಡು ಪರಿಹಾರ ಪಡೆದು ಯಾವನ ಜ್ಯೋತಿಷ್ಯ ಕೊಡ್ತಾನಲ್ಲ, ಅಷ್ಟರ ಎಣ್ಣೆ ಹಾಕ್ಬಿಡು, ಎಂಥದೋ ಒಂದು ಕಾಳು ಹಾಕ್ಬಿಡು, ಇದೆಲ್ಲ ಯಾವುದೋ ಮಂತ್ರ ಹೇಳಿ ವಾಸಿ ಆಗ್ಬಿಡುತ್ತೆ. ಈ ಡೋಂಗಿ ಪರಿಹಾರಗಳಲ್ಲ, ನಿಜವಾದ ಪರಿಹಾರಗಳು. ನಿಮ್ಮ ಮಂತ್ರದಿಂದ, ನಿಮ್ಮ ಎಣ್ಣೆ ದೀಪ ಹಚ್ಚೋದ್ರಿಂದ ನಿಮ್ಮ ಮಕ್ಕಳ ಶಿಕ್ಷಣ ಸಿಗಲ್ಲ, ನಿಮ್ಮ ಮಕ್ಕಳ ಆರೋಗ್ಯ ಸರಿ ಆಗಲ್ಲ, ಬಡತನ ಹೋಗಲ್ಲ. ನಿಜವಾಗಿ ನೆರವಾಗ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಇವ್ರು. ಪ್ರತಿ ದಿನ ನಡೀತಾ ಇದ್ದಾರೆ ರೀ. ಆದ್ರೆ ಪ್ರಚಾರ ಪಡೆಯಲ್ಲ. ಯಾರ್ಯಾರೋ ಪ್ರಚಾರ, ಏನೇನೋ ಸಣ್ಣ ಸಣ್ಣದ ಪ್ರಚಾರ. ರಾಯರಿದ್ದಾರೆ ಇಲ್ಲಿ ಕೂತವ್ರು ನಿಜವಾದ ರಾಯರು, ಇಲ್ಲಿ ಪರಿಹಾರ ಕೊಡ್ತಾವ್ರೆ, ಇಲ್ಲಿ ನೆರವಾಗ್ತಾವ್ರೆ, ನಿನ್ನ ಬವಣೆಗೆ, ಕಷ್ಟಕ್ಕೆ, ಕಾರ್ಪಣ್ಯಕ್ಕೆ ಧ್ವನಿಗೂಡಿಸ್ತಾವ್ರೆ, ನಿನ್ಗೆ ಆಶೀರ್ವಾದ ಮಾಡ್ತಾವ್ರೆ. ಇವರಲ್ವ ನಿಜವಾದ ರಾಯರು? ಇವ್ರು ಯಾವ ರಾಯರು ನಿಜ ರಾಯರು? ಮತ್ತೆ ಈ ನೋಡಿ, ಶೂದ್ರ ಅಂತ ಹೇಳಿದ್ದು ನಾನು ಶೂದ್ರ ಅಂತ ಹೇಳಿ, ನಾನು ಕುವೆಂಪು ಹೇಳ್ದಂಗೆ ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ ಅನ್ನುವ ಆ ಎರಡು ಸಾಲುಗಳನ್ನು ನಾನು ತುಂಬಾ ಇಷ್ಟಪಡೋದು, ಅಳವಡಿಸ್ಕೊಂಡ್ರು ನಾನು. ನನಗೆ ನಮ್ಮವರೆಲ್ಲರೂ ನಮ್ಮವ್ರ ಥರ, ಅಣ್ಣ ತಮ್ಮಂದಿರ ಥರ ಕಾಣ್ತಾರೆ. ಎಲ್ಲರೂ ಬ್ರಾಹ್ಮಣರು ಸಮೇತ ಎಲ್ಲರೂ ಕಾಣ್ತಾ ಇದ್ದಾರೆ. ಆದರೆ ಕುವೆಂಪು ಹೇಳಿದಾಗ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ ಅಂತ ಅನ್ನೋದನ್ನ ಅದಲ್ಲ. ನೀನು ಕನಿಷ್ಠ, ನೀನು ಶೂದ್ರ, ನೀನು ಕೊಳಕ, ನೀನು ಸೇವಕ, ನಮ್ಮ ಚಾಕ್ರಿ ಮಾಡೋಕ್ಕಷ್ಟೇ ಇರೋದು, ನೀವು ಬರೀ ದುಡ್ಡು ತಂದು ಹುಂಡಿಗೆ ಹಾಕಕ್ಕಷ್ಟೇ ಇರೋದು, ನೀನು ತಟ್ಟೆ ಕಾಸು ಹಾಕಕ್ಕಷ್ಟೇ ಇರೋದು, ಅದನ್ನೆಲ್ಲ ತಗೊಂಡು ನಾವು ಮಾತ್ರ ಶೋಕಿ ಮಾಡಕ್ಕಿರೋದು, ನಾವು ತಿಂದು ತೆಗಕ್ಕಿರೋದು, ನಾವು ಶ್ರೇಷ್ಠರು ಅಂತ ಹೇಳುವ ಈ ಒಂದಷ್ಟು ಜನ ಅಯೋಗ್ಯ ಹೇಳ್ತಾ ಇದ್ದಾರೆ ನೀನು ಶೂದ್ರ ಅಂತ. ನಾನು ಹೇಳ್ತಾ ಇಲ್ಲ, ನನ್ನ ದೃಷ್ಟಿ ಎಲ್ಲರೂ ನನಗೆ ಸಹೋದರ ತರ ಕಾಣ್ತಾರೆ. ಆ ಅಯೋಗ್ಯರು ಹೇಳ್ತಾ ಇದ್ದಾರೆ ನೀನು ಶೂದ್ರ, ನೀನು ಕನಿಷ್ಠ, ನೀನು ಕೊಳಕ ಅಂತ ಹೇಳ್ಬಿಟ್ಟು. ಆದರೂ ನಾವು ರಾಯರಿದ್ದಾರೆ. ಯಾರು ನಿಜವಾದ ರಾಯರು? ಮತ್ತೆ ಈ ಶೂದ್ರ ಅನ್ನುವ ಈ ಇದರಿಂದ ಎಲ್ಲ ಮುಕ್ತಿ ಕೊಡಿಸುವ, ಎಲ್ಲರೂ ಸಮಾನರನ್ನುವ ಅಂಗದ ಮೇಲೆ ಲಿಂಗ ಇಟ್ಟು ಒಂದು ಘನತೆಯ ಗೌರವದ ಧರ್ಮವನ್ನು ಕಟ್ಟಿಕೊಟ್ಟಂತವನು 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣ. ಅಣ್ಣ ಬಸವಣ್ಣನ ದಾರಿಯಲ್ಲಿ ನಡೆದಂಥವ್ರು, 100 ವರ್ಷಕ್ಕಿಂತ ಹೆಚ್ಚು ಬದುಕಿದಂಥವ್ರು, ನಡೆದಾಡ ದೇವರನ್ನು ಕರೆಸ್ಕೊಂಡಂಥವ್ರು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರು, ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮಿಯವರು. ಲಕ್ಷಾಂತರ ಜನಕ್ಕೆ ಅನ್ನದಾಸೋಹ, ಅಕ್ಷರದಾಸೋಹ ಕೊಟ್ಟು ಸಾಕಿ ಸಲಹಿದಂಥ ನಿಜವಾದ ರಾಯರವರು. ಅವರಲ್ಲವ ನಿಜವಾದ ರಾಯರು. ಎಷ್ಟು ಜನ ಲಿಂಗಾಯತರುಗಳು ಹೋಗ್ತಾ ಇದ್ರಪ್ಪ ರಾಯರ ತಕ? ಎಷ್ಟು ಜನ ಎತ್ಕೋತಾ ಇದ್ರಪ್ಪ ಇವತ್ತು? ಈ ಎರಡೂ ಸಮುದಾಯಗಳು ಈ ಮಠಗಳ ಸೇವೆಯನ್ನು ನೋಡಿ ಹೇಳ್ಬೋದು, ನೆಳ್ಳ ತಕರಾರೇನೇ ಇರ್ಬೋದು. ಇನ್ನು ಬೇರೆ ಬೇರೆ ಸಣ್ಣ ಸಣ್ಣ ಸಮುದಾಯಗಳು ಸಹ ತಮ್ಮ ಮಠಗಳು ಕಟ್ಕೊಂಡು ತಮ್ಮ ಸಮುದಾಯವನ್ನ ಒಂದು ಕಾಪಿಡುವ, ಎಚ್ಚರಿಸುವ ಕೆಲಸವನ್ನು ತುಂಬಾ ಜನ ಮಾಡ್ತಾ ಬಂದರು. ಇದೆರಡು ಸ್ಫೂರ್ತಿ ಆದ್ರೆ ಅವರಿಗೆ ಅಲ್ವಾ? ಇವ್ರುಗಳ ತರ ನಿಜವಾದ ರಾಯರು. ಆದ್ರೆ ನಾವೇನ್ ಮಾಡ್ತಾ ಇದ್ದೀವಿ? ದಯವಿಟ್ಟು ಸುಮ್ಮನೆ ಒಂದು ಸರ್ವೆ ಮಾಡಿಸಿ. ಈ ಎರಡು ಸಮುದಾಯಗಳ ಮಠಗಳಿಂದ, ಬೇರೆ ಸಮುದಾಯಗಳು ಸಹ ಇತ್ತೀಚೆಗೆ ಕಟ್ಕೊಂಡಿದ್ದಾವೆ, ಈ ಮಠಗಳಿಂದ ವಿದ್ಯೆ ಕಲ್ತವರು, ಬದುಕನ್ನು ಕಟ್ಕೊಂಡಂಥವ್ರು, ಜೀವನ ನಡೆಸ್ತಕ್ಕಂಥವ್ರು ಎಷ್ಟು ಜನ, ದೊಡ್ಡ ದೊಡ್ಡ ಹುದ್ದೆಗೆ ಹೋದಂಥವ್ರು ಎಷ್ಟು ಜನ ಇರ್ಬೋದು ಸರ್ವೆ ಮಾಡಿ. ಅದೇ ಈ ಮಾಧ್ವ ಸಂವಿಧಾನದವರು ನಿಮ್ಮ ಶೂದ್ರ ಅಂತ ಕರೆಯೋರು, ನೀನು ಕೊಳಕ ಅಂತ ಕರೆಯುವಂಥವ ಇವ್ರುಗಳಿಂದ ಬೇರೆ ಸಮುದಾಯದವರು ಎಷ್ಟು ಜನ ಬದುಕು ಕಟ್ಕೊಂಡವ್ರೆ? ಬರೀ ತಗೊಂಡೋಗಿ ಕೊಡೋದಷ್ಟೇ, ನೀವು ಉಂಡಿಗೆ ಹಾಕೋದಷ್ಟೇ, ತಟ್ಟೆಗೆ ಹಾಕೋದಷ್ಟೇ, ಆ ಕಡೆಯಿಂದ ಏನೂ ಇಲ್ಲ. ಬರೀ ಭ್ರಮೆ ಹುಟ್ಸೋದು. ಕನ್ಸಲ್ಲಿ ಬಂದ್ಬಿಟ್ರು, ಅವ್ನು ಯಾರೋ ಜಗ್ಗೇಶ್ ಹೇಳ್ತಾನಲ್ಲ, ಮುಖ ಕಂಡ್ಬಿಡ್ತು, ಇನ್ನೇನೋ ಕಂಡ್ಬಿಡ್ತು, ಕನ್ಸಲ್ಲಿ ಬಂದ್ಬಿಟ್ರು. ಈ ಡೋಂಗಿಯ ಮಾತುಗಳನ್ನ ಬರೀ ಭಯ ಹುಟ್ಸೋದು. ದೇವರು ಅಂದ್ರೆ ಪ್ರೀತಿ, ಸಮಾನತೆ, ಒಂದು ನನಗೆ ನೆಮ್ಮದಿ ಕೊಡೋ ಜಾಗ ಆಗ್ಬೇಕು. ಆದ್ರೆ ಇವರು ದೇವರು ಶಾಸ್ತ್ರ ಅನ್ಕೊಂಡು ಅಲ್ಲಿ ಯೋಚಿ ಸುಳ್ಳುಗಳನ್ನ ಹೇಳ್ಕೊಂಡು ಭ್ರಮೆ ಹುಟ್ಟಿಸ್ಕೊಂಡು ಮೋಸಗೊಳಿಸ್ಕೊಂಡು ದೇವರುಗಳಿಗೆ ಇವರು ಒಂದ್ ರೀತಿ ಏಜೆಂಟ್ಗಳ ತರ, ಬ್ರೋಕರ್ಗಳ ತರ ಕೆಲಸ ಮಾಡೋಂಥವ್ರು. ಇವ್ರು ಬಾಲ ಹಿಡಿತಿದಾರಲ್ಲ, ಯಾರು ನಿಜವಾದ ರಾಯರು? ಅಲ್ಲಿಂದ ಏನು ಅನುಕೂಲ ಆಯ್ತು? ಮಕ್ಳಿಗೆ ವಿದ್ಯೆ ಸಿಗ್ತಾ, ಉದ್ಯೋಗ ಸಿಗ್ತಾ, ನಿಮ್ಗೆ ಆರೋಗ್ಯಕ್ಕೆ ನೆರವಾದ್ರ? ಏನಿಲ್ವಲ್ಲ. ಇವ್ರು ತಾನೆ ನಮ್ಮ ತಾಯಿ ಸಮಾನ. ಅವರವ್ರ ಸಮುದಾಯ ಕಾಪಿಟ್ಟಂತ ಬಾಲಗಂಗಾಧರ ಸ್ವಾಮೀಜಿ ಆಗ್ಬೋದು, ಇವತ್ತು ಮುಂದುವರೆದ ನಿರ್ಮಲಾನಂದ ಸ್ವಾಮೀಜಿ ಆಗ್ಬೋದು, ಶಿವಕುಮಾರ ಸ್ವಾಮಿಗಳಿರ್ಬೋದು, ಸುತ್ತೂರು ಇರ್ಬೋದು, ಇನ್ನು ಗದಗಿನ ತೋಟಂದಾರ ಶ್ರೀಗಳಂತಿದ್ರು, ರಾಷ್ಟ್ರಪತಿ ಅವಾರ್ಡೆಲ್ಲ ಬಂದವರು. ಇವರೆಲ್ಲ ನಿಜವಾದ ರಾಯರು, ಇವರೆಲ್ಲ ನಮ್ಮ ನಿಜವಾದ ತಾಯಿ ಥರ. ನಾವ್ಯಾರನ್ನ ರಾಯರು ಅಂತ ಇದ್ದೀವಿ? ಈ ಮಾಧ್ವ ಸಂವಿಧಾನದ ಪೇಜಾವರ ಸ್ವಾಮಿಗಳು ಹಿಂದೆ ಇದ್ರಲ್ಲ, ವಿಶ್ವೇಶ್ವರ ತೀರ್ಥರು, ಅವ್ರು ಹೇಳೋರು ರಾಘವೇಂದ್ರ ದೇವರಲ್ಲ. ಬೇಕಾದ್ರೆ ಅವ್ರನ್ನೇ ಕೇಳ್ಕೊಳ್ಳಿ. ಇವತ್ತಿಗೂ ಬೇಕಾದ್ರೆ ನಿಮ್ಮ ಪೇಜಾವರದವ್ರ ಕೇಳಿ, ಅವ್ರು ಹೇಳಿದಾರೆ ಇಲ್ಲ, ಅವ್ರು ದೇವರಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಇವತ್ತು ಕುಣಿಸ್ತಾ ಇದ್ರ ನಿಮ್ಮ ತಾಯಿಗಿಂತ, ನಿಮ್ಮ ಮನೆ ದೇವ್ರಿಗಿಂತ, ಅವರವರ ಮನೆ ದೇವ್ರಿಗಿಂತ ಯಾರು ದೊಡ್ಡವರಂಗಾರ? ಈಗಲಾದರೂ ಎತ್ತ ತಾಯಿಗೆ ವಂಚಿಸುವ, ಮೋಸ ಮಾಡುವ, ದ್ರೋಹ ಬಗೆಯುವ ಈ ಕೆಲಸವನ್ನು ಬಿಟ್ಟು ನಿಮ್ಮ ತಾಯಿ ಸಮಾನರಾದ, ನಿಮ್ಮನ್ನು ಕಾಪಾಡುವ, ನಮ್ಮನ್ನೆಲ್ಲ ಕಾಪಾಡುವ ನಿಜವಾದ ರಾಯರು ಯಾರು? ಆ ರಾಯರ ತಕ್ಕ ಹೋಗ್ಬೇಕು ನೀವು. ಆ ರಾಯರ ದರ್ಶನ ಪಡಬೇಕು, ಅವರ ಆಶೀರ್ವಾದ ಪಡಬೇಕು. ತಾಯಿ ದ್ರೋಹ ಮಾಡೋ ಕೆಲಸವನ್ನು ದಯವಿಟ್ಟು ಯಾರು ಮಾಡಬೇಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.